ಫ್ರೆಂಡ್ಸ್, ನಾನು ಹೂವು ತೊಗೊಂಡಿದ್ದೆ. ನನಗೆ ಹೂವು ಕಟ್ಟೋಕ್ಕೆ ಬರಲ್ಲ, ಆದರೂ ಬಿಡಿ ಹೂವು ತೊಗೊಂಡಿದ್ದೀನಿ. ಸ್ವಲ್ಪ ಅಲ್ಪ ಹೂ ಕಟ್ಟೋಕ್ಕೆ ನಮ್ಮ ಫ್ರೆಂಡು ತೋರಿಸ್ಕೊಟ್ಟಿದ್ದಾರೆ. ಇವಾಗ ನಾನು ಹೂ ತೊಗೊಂಡು ಕಟ್ತಾ ಇದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಆದರೂ ಆಲ್ರೆಡಿ ಸ್ವಲ್ಪ ಕಟ್ಟಿದ್ದೀನಿ, ಈ ಥರ ಬಂದಿತ್ತೆ. ನಾಳೆ ಶುಕ್ರವಾರ ಬೇರೆ ಅಲ್ಲ, ಹೂ ತೊಗೊಂಡಿದ್ದೀನಿ. ಮತ್ತು ಹೂ ತೊಗೊಂಡಿದ್ದು ವೇಸ್ಟ್ ಆಗುತ್ತೆ ಅಂತ ಇವಾಗೆ ಕಟ್ಟೋಕ್ಕೆ ತೊಗೊಂಡಿದ್ದೀನಿ. ನಂಗೆ ಹೂ ಕಟ್ಟೋಕ್ಕಂತಲೇ ಬರ್ತಿದ್ದಿಲ್ಲ, ಹೂ ಹೆಂಗೆ ಹಿಡಿಯೋದು ಅಂತೂ ಗೊತ್ತಿರಲಿಲ್ಲ ನನಗೆ. ಕೆಳಗಡೆ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರು ಲಲಿತಾ ಅಂತ, ಅವ್ರು ಹೇಳ್ಕೊಟ್ಟಿದ್ದು ನನಗೆ ಹೂ ಕಟ್ಟೋಕ್ಕೆ. ಅವರು ಹೂವು ಅಮ್ಮ ಹೂ ಮಾರ್ತಿದ್ರು, ಅವ್ರ ಹತ್ರ ಹೋಗಿ ಓಯ್ ಈಗ ತಲೆನೋವು ಜಾಸ್ತಿ ಯಾಕೋ ಹ್ಞೂ ಮನ್ಕೊಂಡಿದ್ದೆ.
ಇವತ್ತಕ್ಕ ಏನ್ ಕಾಣಕ್ಕಿಲ್ಲ ಇವತ್ತ? ಯಾಕೆ? ಅದೇ ನೋಡ್ದೆ ಬಾಗ್ಲಾಕಿತ್ತ ಮತ್ತೆ ಒಬ್ರೇ ಇದ್ದೀರಾ ಮಲಗಿರೇನು ಅಂತ. ಯಾಕೆ
ಯಾವ ತಲೆನೋವು ಯಾಕೋ ಹಿಂಗೆ ಒಂದು ಸರ್ತಿ ಹಿಂಗೆ ಹೊಡಿಯುತ್ತೆ, ಮತ್ತು ಸ್ವಲ್ಪ ಕಮ್ಮಿ ಆಗುತ್ತೆ.
ಬೆಳಿಗ್ಗೆ ಬೇಗ ಎದ್ದಿರೋದಕ್ಕ? ಅಲ್ಲ, ಅಣ್ಣನ ಬೆಳಿಗ್ಗೆ ಎದ್ದಿದ್ರ ಮತ್ತೆ ಎದ್ರಲ್ಲ, ಆಮೇಲೆ ನಿದ್ರೆ ಸರಿಯಾದ ಅದಕ್ಕೇನು ಮಲ್ಬೇಕ ಬೇಡ ಸ್ವಲ್ಪ ಹೊತ್ತು.
ಹ್ಞೂ ಹ್ಞೂ ಅದು ಎದ್ದೆ. ಹ್ಞೂ ತಲೆನೋವಿಗೆ ಹಂಗೇ ಮನ್ಕೊಂಡೇ ಇದ್ದೆ. ಊಟ ಮಾಡಬೇಕಾ?
ಊಟ ಮಾಡೋಕೆ.
ಯಾಕೆ ಬಂದ್ರ ಅಣ್ಣ?
ಹಾಂ ಹಾಂ ಬಂದು ಅಣ್ಣ ಲೇಟಾ?
ಹೌದಾ, ಬರ್ಬೋದು ಇವಾಗ.
ಹುಡುಗರು ನಾಲ್ಕು ಗಂಟೆನಾ?
ಅದಕ್ಕೆ ಹ್ಞೂ ಬರ್ತಾರೆ ಅವರು ಸೇಮ್ ಟೈಮ್.
ಹಾಂ, ಎಲ್ಲೂ ಕಾಣಲ್ಲ.
ಹ್ಞೂ ಮೊನ್ನೆ ತೊಗೊಂಡಿದ್ದಲ್ಲ, ಮೊನ್ನೆ ತೊಗೊಂಡಿದ್ದೆ, ಮತ್ತೆ ನಾಳೆ ವಾರ ಅಲ್ಲ.
ಹಾಂ, ಗೊತ್ತಾಯ್ತು. ನಾನು ಸುತ್ತಕ್ಕೆ ಅದು ಹೂ ತರ್ಸಿದ್ರೆ ಯಾಕೆ ಕಟ್ತಿದ್ದೀರಾ, ಕಲ್ತಾರೇನೋ ಅಂತ. ಯಾಕೆ ಕಟ್ತಾ ಇದ್ದೀರಾ?
ಅದಕ್ಕೆ ನೋಡು ಈಗ ಎಷ್ಟು ಕಟ್ಟಿದ್ದೀನಿ.
ಅದೇ ಚೆನ್ನಾಗಿ ಕಟ್ಟಿರಲ್ಲ.
ಅದಕ್ಕೆ ಸ್ವಲ್ಪ ಅಲ್ಪರ ಕಟ್ಟೋಣ ಅಂತಂದು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನನಗೂ ಕಟ್ಟೋಕ್ಕೆ ಬರಲ್ಲ, ಅಲ್ಲಿಗೂ ಇಷ್ಟು ಕಟ್ಟಿದ್ದೀನಲ್ಲ ಅಂತ.
ನಮ್ದು ಕಟ್ಟಕ್ ಬರಲ್ಲ, ದೂರ ದೂರ.
ಹ್ಞೂ ಅದಕ್ಕೆ ಹಿಂಗಾಗಿತ್ತೆ.
ಅವಾಗೆಲ್ಲ ಏನಂತ ಗೊತ್ತಾ, ಮದುವೆ ಆಗಿ ಬರ್ತಾರಲ್ಲ ನಮ್ ಕಡೆ ಹೂ ಕಟ್ಸ್ತಿದ್ರು.
ಹಾಂ ಹಾಂ ಹೂ ಕಟ್ಟೋಕ್ಕೆ ಹೇಳ್ದ, ಹೂ ಕಟ್ಟೋಕ್ಕೆ ಹೇಳದ?
ಹಾ, ಈಗ ಶಾಸ್ತ್ರ ಮಾಡಿಸ್ತಾರಲ್ಲ, ಆವಾಗ ಬಂದ ತಕ್ಷಣನೇ ಈಗ ಎಲ್ಲ ಏನೇ ಶಾಸ್ತ್ರ ಮಾಡ್ತಾರೆ ಮಾಡ್ತಾರೆ, ಆಮೇಲೆ ಹೂ ಕಟ್ಟಕ್ ಕೊಡ್ತಾರಂತೆ.
ಅಯ್ಯೋ ಹಾಂ ಹೌದಾ?
ನಮ್ಗೆ ಹೇಳಿದ್ರು ಹೂ ಕಟ್ಟಕ್ ಕೊಡ್ತಾರೆ ಅಂತ. ನಾನು ಹೇಳಿದೆ, ಈಗಿನ ಕಾಲದಲ್ಲಿ ಯಾಕೆ ಕೊಡ್ತಾರೆ ಅಂತ.
ಹಾಂ
ಕೊಡ ಇಲ್ಲ ಹೂ ಅವೇ. ಅವಾಗ ಮನೆ ತುಂಬಾ ಮಲ್ಲಿಗೆ ಹೂವು ಅವೆಲ್ಲ ಬೆಳಿತಿದ್ರು, ಅಬ್ಬಲ್ಗಿ ಹೂವು ಅವೆಲ್ಲ.
ಹೌದು. ಹ್ಞೂ ಯಾರು ಬೆಳೆದು ಯಾವುದು ರೆಡಿ ತರೋದು ತಂದ ಮುಡ್ಸ್ಕೊಂಬೋದು, ಇಲ್ಲಾಂದ್ರೆ ದೇವ್ರಿಗೆ ಹಾಕೋದು ಹಾರ.
ಈಗ ಯಾರು ಬೆಳಿತಾರೆ? ಅಷ್ಟೇ. ಅವೆಲ್ಲ ಕೊಡ್ತಿದ್ರಂತೆ ನಮ್ಮ ಅಮ್ಮರು ಹೇಳೋದು.
ಹಾಂ ಇವಾಗ ನೆನಪಿಸ್ಕೊಂಡೆ, ಅಯ್ಯೋ ಹೂ ಫ್ರಿಜ್ಜಲ್ಲಿ ಹಂಗೆ ಐತಲ್ಲ, ಕಟ್ಟೋಣ ನಾಳೆ ಶುಕ್ರವಾರ ಪೂಜೆಕರ ಆಗುತ್ತೆ ಅಂತ ತೊಗೊಂಡು ಕೂತಿದ್ದೀನಿ.
ನಾ ಇದು ನಮ್ಮಮ್ಮ ಒಂದು ನಾಲ್ಕೈದು ಥರ ಕಟ್ತದೆ.
ಹ್ಞೂ ಅಲ್ಲ, ಒಂದು ಹಿಂಗೆ ನಾಟ್ ಹಾಕ್ಕೊಂಡು ಒಳಗೂ.
ಒಂದು ನಾಲ್ಕು ಹೂ ಮೊಗ್ಗ ಹೂ ಹಾಕಿ ಕಟ್ತದೆ, ಒಂದು ಎರಡು ಹಾಕಿ ಕಟ್ತದೆ, ಒಂದು ಜೋಡಿಸಿ ಚೆಂದ ಮಾಡಿ ನಾಲ್ಕು ನಾಲ್ಕು.
ಹಾಂ ಹಾಂ
ಅಬ್ಬ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಒಳ್ಳೆ ಕಟ್ಟಿ,
ಹ್ಞೂ ಲಲಿತ ಮಾತ್ರ ಸಖತ್ತಾಗಿ ಕಟ್ತಾಳೆ ಅವಳು. ಇವರಿಗೆ ತುಳಸಿ ಅಕ್ಕನೂ ಚೆನ್ನಾಗಿ ಕಟ್ಟುತ್ತೆ.
ಅಂದ್ರೆ ಕಟ್ಟಿ ಕಟ್ಟಿ ಅಭ್ಯಾಸ ಇದೆ.
ಅದೇ ಒಂಥರ ನೈಯೋದು ಥರ ಹೆಂಗೆ ಬರುತ್ತಲ್ಲ ಒಂದೇ ಥರ ಸಮ ಆ ಥರ
ಹಾಂ ಹಾಂ, ಅಲ್ಲಿ ನಾವು ಕಟ್ಟಿದ್ರೆ ಬರ್ತಿತ್ತು, ನಮಗೆ ಕೊಡ್ತಾರೆ.
ಕಟ್ಟೋಕ್ಕೆ ಬಂದಿಲ್ಲ.
ಈಗ ಈಗ ಕಟ್ತಿದ್ದೀರಾ, ಇನ್ಯಾವತ್ತು ಇನ್ನು ತರ್ಸಿ ತರ್ಸಿ ಕಟ್ಟಿ ಅಭ್ಯಾಸ ಆಗ್ತದೆ.
ಹ್ಞೂ ಅದಕ್ಕೆ ಇವಾಗ ಸ್ವಲ್ಪ ಅಲ್ಪ ಅವಾಗವಾಗ ಐತೆ.
ಚೂ ದಾರ ದೊಡ್ಡಕ್ ಬಿಡಿ, ಕಟ್ಟಕತ್ತದೆ ಒಂದೊಂದೇ ಒಂದೊಂದು ಅಲ್ಲ, ಅವು ಜೋ ಜಾಯಿಂಟ್ ಮಾಡಿ ದೇವ್ರಿಗೆ ಮುಡ್ಸಕತ್ತ.
ಹ್ಞೂ ಹಾಂ ಇದಕ್ಕಾ? ಹಾಂ ಹಾಂ ಅದಕ್ಕೆ ಸ್ವಲ್ಪ ಅಲ್ಪಾರ ಕಲ್ಕೊಂಡಿದ್ರೆ ನಮ್ಮ ನಮ್ಗೆ ದೇವ್ರಿಗಾಗಲಿ.
ಈಗ ಎಲ್ಲೋ ಒಂದು ಫಂಕ್ಷನಿಗೆ ಹೋಗ್ತೀವಿ, ಇವಳಿಗೇನು ಹೂ ಕಟ್ಟಕ್ ಬರ್ತದೆ ಮತ್ತೆ ಏನ್ ಬರ್ತದೆ ಅಂತ ಹೇಳ್ತಾರೆ ಈಗಿನವರು.
ಹಾಂ ಅದು ಅಂತಾರಲ್ಲ. ಹಾಂ ಬೆಳಗ್ಗೆ ವಾಂಗಿಬಾತ್ ಮಾಡಿದ್ದೆ, ಅದೇ ಐತೆ.
ಎಂತ ಅಡುಗೆ ಮಾಡಿದ್ರೆ? ಹಾ,
ಬೇಡಂದರೆ ಅನ್ನ ಸಾರು ಹಾಕುತ್ತೀನಿ
ಹೇಳು ನಂಗೆ ತಲೆನೋವು ಅಂತ ಹೇಳಿ, ಎಲ್ಲ ದಿನನೂ ಒಂದೇ ಅಲ್ಲ.
ಹೇಳ್ದೆ. ಹಾಂ
ಇವತ್ತಿಡೀ ಮೋಡನೆ.
ಮೋಡನೇ
ನೀವು ಬಾಗಿಲು ತೆಗಿಲ್ಲ ಅಂತ ನಾನು ಬಾಗಿಲು ತಕೊಂಡ್ಲ. ಚಳಿನಾ?
ಎಲ್ಲಿ ಚಳಿ, ನನಗೆ ತಲೆನೋವು ಒಂಥರ ನರ ಹೆಂಗೆ ಆಗುತ್ತೆ ಗೊತ್ತಾ, ಒಂದು ಸತಿ ಶೇಕ್ ಆದಂಗೆ, ಮತ್ತು ಒಂಥರ ಒಂದೇ ಸರ್ತಿ ಬಂದು ಹಿಂಗೆ ಕುಕ್ಕೋ ಥರ ಆ ಥರ ಕಾಣ್ತಾ ಇತ್ತು.
ಶೇಕ್ ಆದಂಗ ಆಗದೇನು? ತಲೆಗೆ ಎಣ್ಣೆ ಹಾಕಿಲ್ಲ?
ಎಲ್ಲಿ ಮೊನ್ನೆಲ್ಲ ಹಾಕಿದ್ದೆ, ಹಾಕಿದ್ದು ಐತೆ.
ತಲೆ ಚೂರು ಎಣ್ಣೆ ಹಾಕಿ ಸರಿ ಆಯ್ತು.
ಹ್ಞೂ ಹ್ಞೂ ಹೌದು.
ಹಳ್ಳೆಣ್ಣೆ ಇದ್ರೆ ತಲೆ ತಂಪಲ್ಲ.
ನೋಡಿ, ಹೂ ಕಟ್ಟೋಕೆ ಬಂದಿಲ್ಲ ಅಂದರೆ ಎಲ್ಲ ಹೂ ಕಟ್ಟೋಕ್ಕೆ ಬರಲ್ಲವಳು ಅಂತ ಹಿಂಗೂ ಅಂತಾರೆ. ಅದಕ್ಕೆ ನಾವು ನಾವು ಸ್ವಲ್ಪ ಅಲ್ಪ ಕಲ್ತ್ಕೊಂಡಿದ್ರೆ ನಮ್ಮ ನಾವು ಸ್ವಲ್ಪ ಪೂಜೆಗಾಗಲಿ ನಾವು ಮನೆಯಲ್ಲೇ ಹೂ ತಂದರೆ ತಲೆಗೆ ಮುಡ್ಕೊಳಕ್ಕೆ ಬರುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ. ನಾನು ಕಟ್ಟಕ್ಕೆ ಹೂ ಹಿಡಿಯೋಕ್ಕೆ ಬರ್ತಲ್ಲ, ತೋರಿಸ್ತೀನಿ ನೋಡಿ. ನೋಡಿಲ್ಲ, ಇಲ್ಲಿಗೂ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಹೂ ಹಿಡ್ಕೊಂಡಿದ್ದಂಥದ್ದು ಬಿದ್ದೋಗೈತೆ. ಹೂ ಹಿಡಿಯೋಕ್ಕೆ ಕಟ್ಟ ಫಸ್ಟಿಗೆ ದಾರ ಹೆಂಗೆ ಹಿಡ್ಕೋತಾರಂತಲೇ ಗೊತ್ತಿಲ್ಲ. ಫಸ್ಟಿಗೆ ಹೆಂಗೆ ಬರೋದುತ್ತಾ, ಇವಾಗ ಹಿಂಗೆ ಹಿಡ್ಕೊತಿದ್ವಿ, ಹಿಂಗೆ ಹಿಡ್ಕೊಂಡು ಇದು ದಾರ ಹೆಂಗೆ ಹೋಗುತ್ತೆ ತೆಳಗೆ ಅಂತಲೂ ಗೊತ್ತಿರಲಿಲ್ಲ. ಹಿಂಗೆ ನೋಡಿ, ಹಿಂಗೆ ಹಾಕ್ಕೊಂಡು ಇದು ಎಲ್ಲಿ ಹಾಕೋದು ಹಿಂಗಂತ ಗೊತ್ತಿರಲಿಲ್ಲ ನನಗೆ. ಇವಾಗ ಇವಾಗ ಅವ್ರ ಹತ್ರ ಹೋಗಿ ಯಾವಾಗವಾಗ ನೋಡ್ತಾ ಇದ್ದೆ, ಅವರು ಹೇಳ್ತಿದ್ದೆ ಹೆಣ್ಮಕ್ಕಳಾಗಿ ಹೂ ಕಟ್ಟೋದೆಲ್ಲ ಕಲಿಬೇಕು ಅಂತ ಹೇಳ್ತಾ ಇದ್ದಾಗೆ ಅವರೆಲ್ಲ ಇವಾಗ ಕಟ್ಟಕ್ಕೆ ಕೂಡ್ತಾವಾಗೆ ಸ್ವಲ್ಪ ಹೂ ಕೊಡೋರು, ಕಟ್ಟು ಟ್ರೈ ಮಾಡ್ಕೋತಾ ಇದ್ದರೆ ಬರೋದು ಹೂ ಕಟ್ಟೋಕ್ಕೆ. ನಂಗೆ ಬರಲ್ಲ ಅಂದರೆ ಬರಲ್ಲ ಅಂತಲೇ ಇರುತ್ತೆ, ನಾವು ಟ್ರೈ ಮಾಡಬೇಕಲ್ಲ, ನಾವೇ ಬರಲ್ಲ ಅಂದರೆ ಅದು ಎಲ್ಲಿಂದ ಬರುತ್ತೆ ಅಂತ ಹಿಂಗೆಲ್ಲ ಹೇಳ್ಕೊಡೋಳು. ಅದಕ್ಕೆ ಸ್ವಲ್ಪ ಕಲಿಸಿ ಹೇಳ್ಕೊಟ್ಟಿದ್ದಾಳೆ, ಅಲ್ಲಿಗೂ ಸ್ವಲ್ಪ ಅಲ್ಪ ಕಲ್ತಿದ್ದೀನಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ಹೇಳ್ಕೊಟ್ಟಿದ್ದು ಲಲಿತಾ ಅಂತ, ಅವಳಿಗೆ ತುಂಬ thanks ಹೇಳಬೇಕು ಕಲಿಸ್ಕೊಟ್ಟಿದ್ದಕ್ಕೆ. ನೋಡಿ ಎಷ್ಟು ಇವಾಗ ಇನ್ನು ಇಷ್ಟು ದೂರ ದೂರ ಬರ್ ಇಷ್ಟು ದೂರ ದೂರ ಬರ್ತೈತೆ, ಆದರೂ ಇನ್ನು ಇವಾಗ ಕಟ್ತಾಯಿದ್ದೀನಿ, ಪರವಾಗಿಲ್ಲ. ಮೊದಲು ಹಿಂಗೆ ನಾಟ್ ಹಿಂಗೆ ಹಿಂಗೆ ಎಳೆದು ಹಿಂಗೆ ಬಿಡೋಷ್ಟರಲ್ಲೇ ತೆಳಗೆ ಬಿದ್ದೋಗ್ತಿತ್ತು ಹೂವು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹೂವು ತೊಗೊಂಡು, ಇದೇನು ಜಾಸ್ತಿ ಇವಾಗ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಿದ್ದು ಹೂವು, ಅದಕ್ಕೆ ಕಮ್ಮಿ ರೇಟ್ ಐತಲ್ಲ, ಮತ್ತು ಜಾಸ್ತಿ ಕಾಸ್ಟ್ಲಿ ಕೊಟ್ಟು ತಂದು ಕಟ್ತಾಯಿದ್ವಿ ಅಂದರೆ ಬರಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಅಂತ ಜಾಸ್ತಿ ಬಿಡಿ ಹೂವು ತೊಗೊಂಡಲ್ಲ. ಅಂದರೆ ದಪ್ಪದ ಸೇವಂತಿ ಹೂವು ಅವೆಲ್ಲ ರೋಜಾ ಅದೆಲ್ಲ ತೊಗೊಂಡು ದೇವ್ರಿಗೆ ಅಲ್ಲಲ್ಲಿ ಒಂದೊಂದು ಇಕ್ತೀನಿ. ಕಟ್ಟಕ್ಕೆ ಬರಲ್ಲ ಅಂತಂದು ನಾನು ಹೂವು ಕಟ್ಟಿದ್ದು ರೇಟ್ ಇರುತ್ತಲ್ಲ, ಅದಕ್ಕೆ ಜಾಸ್ತಿ ತೆಗಿಯೋಕ್ಕೆ ಹೋಗಲ್ಲ. ಏನರ ಒಂದು ದೊಡ್ಡ ದೊಡ್ಡ ಹಬ್ಬ ಇದ್ದರೆ ತೆಗ್ದು ಸ್ವಲ್ಪ ಒಂದು ದಿವ್ಸ ಹಾಕ್ಬೋದು. ಅದರಲ್ಲಿ ವಾರ ವಾರ ಎಲ್ಲ ಕಾಸ್ಟ್ಲಿ ಇರುತ್ತಲ್ಲ ಹೂವು, ಅಷ್ಟೊಂದು ದುಡ್ಡು ಕೊಟ್ಟು ಹಾಕಕ್ಕೆ ಇದಾಗುತ್ತೆ ಅಂತಂದು ಬಿಡಿ ಹೂವನ್ನೇ ತೊಗೊಂಡು ಅಲ್ಲೊಂದು ಅಲ್ಲೊಂದು ಇಕ್ತೀನಿ ದೇವರಿಗೆ. ಅದಕ್ಕೆ ಇವಾಗ ನನಗೂ ಕಟ್ಟಕ್ಕೆ ಟ್ರೈ ಆಗುತ್ತೆ, ನಾನು ಕಲ್ತಂಗಿರುತ್ತೆ ಅಂತಂದು ಹೂ ತೊಗೊಂಡು ನೋಡಿ ಕಟ್ತಾಯಿದ್ದೀನಿ ಫ್ರೆಂಡ್ಸ್.
ನಾಟ್ ಒಂದೊಂದು ಸರ್ತಿ ಬಿದ್ದೋಗುತ್ತೆ, ಕಟ್ಟೋಕ್ಕೆ ಬರಲ್ಲ. ನೋಡಿ, ಹಿಡಿತಾ ಇದ್ದೀನಿ, ಇಲ್ಲಿ ಕೆಳಗೆ ಉದುರ್ತೈತೆ. ಒಂದು ಕಡೆ ಇಲ್ದ್ರೆ ಒಂದು ಕಡೆ ಉದುರ್ತೈತೆ ನೋಡಿ. ನೋಡಿ ಎಷ್ಟು ದೂರ ಬಂದೈತೆ ಅಂತ ತೋರಿಸ್ತೀನಿ. ಎಷ್ಟು ದೂರ.
ಹಾಯ್, ನಾನು Sujatha Siddeshwara vlog start ಮಾಡ್ಕೊಂಡಿದ್ದೀನಿ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಶುಕ್ರವಾರ ಮಾರ್ನಿಂಗ್ ಆರು ಗಂಟೆಗೆ ಎದ್ದಿದ್ದು ನಾನು. ಎದ್ಬಿಟ್ಟು ಎಲ್ಲ ಬ್ರಷ್ ಅದನ್ನು ಮಾಡ್ಕೊಂಡು ಆಚೆ ಮುಖ ಅದನ್ನು ತೊಳ್ಕೊಂಡು ಆಚೆ ಬಂದೆ. ರಂಗೋಲಿ ಆಚೆ ಹೊಸಲು ತೊಳಿಬೇಕು, ಬಾಗಿಲಿಗೆ ನೀರು ಹಾಕೋಣಂತ ಬಂದೆ. ಬಂದು ನನ್ನ ಮಗಳು ಎಬ್ಸು ಮಮ್ಮಿ ಅಂತ ಹೇಳಿದ್ದು. ಎದ್ಬಿಟ್ಟು ಅವಳು ಹೋಮ್ವರ್ಕ್ ಅದನ್ನು ಮಾಡ್ಕೊಂಡಿದ್ದು, ಹೋಮ್ವರ್ಕ್ ಮಾಡ್ಕೋತಾ ಇದ್ಲು. ನಾನು ಆಚೆ ಎಲ್ಲ ಬಾಗಿಲು ನೀರು ಹಾಕಿ ರಂಗೋಲಿ ಹಾಕ್ಕೊಂಡು ಒಳಗೆ ಬಂದೆ ನಾನು.
ಇವತ್ತು ಆಲೂಗಡ್ಡೆ ಪಲ್ಯ, ಚಪಾತಿ,
ಮತ್ತು ಬೇಯಿಸಿ ಆಲೂಗಡ್ಡೆ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡು ಮಮ್ಮಿ ಅಂತಂತ ಹೇಳಿದರು.
ಲಂಚ್ ಬಾಕ್ಸ್ ಟಿಫಿನ್.
ಅದೇ ಮಾಡೋಕೆ ಮಾಡಿದೆ ನಾನು. ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ತೊಳೆದು ಕುದಿಯೋಕೆ ಇಟ್ಟೋದೆ. ಸ ಅಷ್ಟರಲ್ಲಿ ಆಲೂಗಡ್ಡೆ ಬ ಕುದ್ದಿತ್ತು. ಬಂದು ಆಲೂಗಡ್ಡೆ ಪಲ್ಯ ಚಪಾತಿ ಎಲ್ಲ ಮಾಡಿಕೊಟ್ಟಿದ್ದೆ. ಅದಾದಮೇಲೆ ನಾನೆಲ್ಲ ಚಪಾತಿ ಎಲ್ಲ ಬಾಕ್ಸಿಗೆ ಹಾಕ್ಕೊಟ್ಟು ಅವರು ತಿನ್ಕೊಂಡು ಸ್ಕೂಲಿಗೆ ಹೋದರು. ಅವರ ಹೋದಾದಮೇಲೆ ನಾನು ಪೂಜೆ ಮಾಡೋಕ್ಕೆ ಕೂತಿದ್ದು. ಇವತ್ತಿದ್ದು ಶುಕ್ರವಾರ ಪೂಜೆ ಮಾಡ್ತಾಯಿರೋದು ನಾನು. ನೋಡಿರಿ, ಶುಕ್ರವಾರ ಪೂಜೆ ಹೀಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay, take care, bye bye.